Majja Kannada ದ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಾನು ಭಾರತಿ ಜಾವಳಿ. ವೀಕ್ಷಕರೇ, ಇವತ್ತು ನಾನು ಒಬ್ರು ಪಾಪ್ಯುಲರ್ costumedesigner ಜೊತೆ ಇದ್ದೀನಿ. ಇವತ್ತು ಅವರ ಸಂದರ್ಶನವನ್ನ ನಾನು ಮಾಡ್ತಾ ಇದ್ದೀನಿ. sandalwood ಅಂಗಳದಲ್ಲಿ ಸಖತ್ ಪಾಪ್ಯುಲರ್ ಆಗಿರೋ ಇವರು sandalwood ಸ್ಟಾರ್ ನಟ ನಟಿಯರ ನೆಚ್ಚಿನ costumedesigner ಕೂಡ ಹೌದು. ಸಾಕಷ್ಟು ಸಿನಿಮಾ ಪ್ರಾಜೆಕ್ಟ್ಗಳಲ್ಲೂ ಕೂಡ ಇವರು ಬ್ಯುಸಿ ಆಗಿದ್ದಾರೆ. ಸೊ ಇವತ್ತು ನಾನು ಈ ಒಂದು ಸಂದರ್ಶನದಲ್ಲಿ ಅವರ ಜರ್ನಿಯನ್ನ ತೆರೆದಿಡೋ ಕೆಲಸವನ್ನ ಮಾಡ್ತಾ ಇದ್ದೀನಿ. ನನ್ನ ಜೊತೆ ರಶ್ಮಿ ಅನೂಪ್ ರಾವ್ ಅವರು ಜಾಯ್ನ್ ಆಗಿದ್ದಾರೆ. ಈ ಒಂದು ಸಂದರ್ಶನದಲ್ಲಿ ಅವರ costumedesigner ಜರ್ನಿ ಹಾಗೆ ಅವರ ಕರಿಯರ್ ಹೆಂಗೆ ಶುರುವಾಯಿತು, ಇದೆಲ್ಲದರ ಬಗ್ಗೆ ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಮ್ಯಾಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ತುಂಬ thanks. ಸಮಸ್ತ Majja Kannada ವೀಕ್ಷಕರಿಗೆ ನನ್ನ ಕಡೆಯಿಂದ ನಮಸ್ಕಾರಗಳು.
ಮ್ಯಾಮ್, ಇವತ್ತು sandalwood ಅಂಗಳದಲ್ಲಿ ಸಖತ್ ಪಾಪ್ಯುಲಾರಿಟಿಯನ್ನ ಗಳಿಸ್ಕೊಂಡಿದ್ದೀರಾ, ಒಂದು ಐಡೆಂಟಿಟಿಯನ್ನ ಗಳಿಸ್ಕೊಂಡಿದ್ದೀರಾ. ಸೊ ನಾನು ಆ ಜರ್ನಿಗೆ ಬರ್ತೀನಿ. ಅದಕ್ಕೂ ಮುಂಚೆ ರಶ್ಮಿ ಅನೂಪ್ ರಾವ್ ಅವರು ಎಲ್ಲಿದ್ರು, ಹೆಂಗೆ ಈ ಜರ್ನಿ ಶುರು ಆಯ್ತು, ಒಂದು ಇನಿಷಿಯಲ್ ಜರ್ನಿ ಅನ್ನೋದು ಎಲ್ಲರಿಗೂ ಇರುತ್ತೆ.
ಕರೆಕ್ಟ್ ಕರೆಕ್ಟ್,
ಸೊ ಅದು ಹೇಳ್ತಾ ಹೋದ್ರೆ ಅದು ಮುಗಿಯಲ್ಲ. ಸೊ ಒಂದು ಬ್ರೀಫ್ ನೋಟಲ್ಲಿ ಹೇಳೋದಾದ್ರೆ ಏನ್ ಮಾಡ್ತಿದ್ರಿ, ಎಲ್ಲಿಂದ ಈ ಜರ್ನಿ ಶುರು ಆಯ್ತು ಅಂತ?
ಹೌದು. ಅಫ್ಕೋರ್ಸ್ ನಾವು +2 ಎಲ್ಲ ಮಾಡುವಾಗ, ಸ್ಕೂಲಿಂಗ್ ಟೈಮು +2 ಎಲ್ಲ ಮಾಡುವಾಗ ನಮಗೆ ಮೆಡಿಸಿನ್ನು ಮತ್ತು ಇಂಜಿನಿಯರಿಂಗ್ ಬಿಟ್ಟರೆ ಬೇರೆ ಯಾವುದು, ಬ್ಯಾಂಕ್ ಬಿಟ್ಟರೆ ಬೇರೆ ಯಾವುದು ಜಾಬ್ ಆಪರ್ಚುನಿಟೀಸ್ ಅನ್ನೋದು ಇರಲಿಲ್ಲ. ಯಾರು ಅದನ್ನು ಒಂದು ಐಡೆಂಟಿಫೈಯೂ ಮಾಡ್ತಿರಲಿಲ್ಲ, ಬೇರೆ ಟ್ರೇಡ್ನ ಐಡೆಂಟಿಫೈ ಮಾಡ್ತಿರ್ಲಿಲ್ಲ. ಸೊ ನಮ್ಮನೇಲೆಲ್ಲ ನಾನು ಮೆಡಿಸಿನ್ ಮಾಡ್ಬೇಕು, ಮೆಡಿಸಿನ್ ಮಾಡ್ಬೇಕಂತ ನಾನು ನಮ್ಮ ತಂದೆ ಹೇಳ್ತಾಯಿದ್ರು ನಾನು 10th ಇರುವಾಗಲೇ. But I wasn't that brainy in terms of ಓದೋ ವಿಚಾರದಲ್ಲಿ ಅಷ್ಟು ನನಗೆ I wasn't that great. +2 ಹಾಗೂ ಈಗೂ ನಮ್ಮ ತಂದೆ ಪುಷ್ಗೆ ನಾನು ನೀನು ಮೆಡಿಸಿನ್ ಮಾಡಬೇಕು, ನಮ್ಮ ಮನೇಲಿ ಯಾರೂ ಇಲ್ಲ, ನೀನು ಮೆಡಿಸಿನ್ ಮಾಡ್ಬೇಕಂತ ಹೇಳಿದ್ದಕ್ಕೆ ಆಯ್ತು ಅಂತ ಹೇಳಿ ತೊಗೊಂಡೆ. ಸೆಕೆಂಡ್ PUC ನಾನು ಯಾವ ಸಬ್ಜೆಕ್ಟು ಪಾಸ್ ಆಗಲಿಲ್ಲ. ಆ್ಯಂಡ್ ಅದಾದಮೇಲೆ it was really a challenge ನನಗೆ. ಯಾಕಂದರೆ ಒಂದೇನೆಂದರೆ ಆವಾಗ ಹಣಕ್ಕೆ ರುಪಿ ವ್ಯಾಲ್ಯೂ ವಾಸ್ ಮೋರ್ ಆ ದಿನಗಳಲ್ಲಿ. This was 1996-97 ನಾನು ಹೇಳ್ತಿರೋದು. ಆ ದಿನಗಳಲ್ಲಿ rupee value was very much. And ನಮ್ಮ ತಂದೆ ತಾಯಿ they kept telling me, 2 ವರ್ಷ ಹಾಳಾಯಿತು, 2 ವರ್ಷ ಹಾಳಾಯಿತು. And it lot of money ಪಾಪ they've spent on education. I used to feel very bad. So ನಾನು I told, ಸರಿ ನನಗೆ I am very much inclined on designing and everything, fine arts ಅಥವಾ ನನಗೆ ಡಿಸೈನಿಂಗ್ ಏನಕ್ಕಾರ ಹಾಕಿ ಅಂತ. ಫೈನ್ ಆರ್ಟ್ಸ್ ಎಲ್ಲ ಬೆಂಗಳೂರಲ್ಲಿ ಇಲ್ಲ, ನಾವು ಮಂಗಳೂರಲ್ಲಿ ಇದ್ವಿ. ಸೊ ಹಾಗಾಗಿ ಸರಿ ಫೈನ್ ಆರ್ಟ್ಸ್ ಹಾಕೋಣ, ಯೋಚನೆ ಮಾಡೋಣ ಎಲ್ಲಿದೆ ಅಂತ ನೋಡುವಾಗ ಬೆಂಗಳೂರು ಬೇಡ ಅಂತಾಯಿತು. ಮಂಗಳೂರಲ್ಲಿ ಕಾರ್ಕಳಲ್ಲಿ ನಿಟ್ಟೆ ಅಂತ ಫ್ಯಾಷನ್ ಡಿಸೈನಿಂಗ್ 3 ವರ್ಷದ್ದು ಡಿಪ್ಲೊಮಾ ಕೋರ್ಸ್. ಇದು this is the last chance for you, ನಮ್ಮಪ್ಪ ಹೇಳಿದ್ದು, ಇದು ಲಾಸ್ಟ್ ಚಾನ್ಸ್ ನಿನಗೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತನಾದರೂ ನೀನು ಇದು ಕನ್ಸಿಡರ್ ಮಾಡಿಬಿಟ್ಟು ನೀನು ಇದನ್ನು ತೊಗೋಬೇಕು, ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಳ್ಳೋಕ್ಕಾಗುವಂಥ ಒಂದು opportunity, he said. So I was like, ಅವ್ರ ಪ್ರಕಾರ ಏನು, ನಾನು ದರ್ಜಿ ಥರ ಒಂದು ಮನೇಲೇ ಒಂದು ಸ್ಟಿಚ್ ಮಾಡ್ಕೊಳ್ಳೋದಾ ಅಥವಾ ಮತ್ತೊಬ್ರಿಗೆ ಸ್ಟಿಚ್ ಮಾಡ್ಕೊಡೋದಾ? We come from a very middle class family, so the thoughts are also like ನಮ್ಮ ತಂದೆಗೆ ನಾನು ಸ್ವಂತವಾಗಿರಬೇಕು, ನನ್ನ ನಾಳೆ ಮದುವೆ ಆದರೆ ನನ್ನ ಗಂಡನ ಹತ್ರ ಹಣ ಕೇಳಬಾರ್ದು ಅಥವಾ I can be independent ಅನ್ನೋದು ಅವ್ರದ್ದು ಒಂದು. I said fine daddy, ಆಯಿತು, ನಾನು I will opt to do fashion designing. 3 ವರ್ಷ diploma, that is a basic syllabus of Bangalore University. So I said fine ಅಂತ ಹೇಳಿ ತೊಗೊಂಡೆ. ಫೈನಲ್ ಇಯರಲ್ಲಿ I lost rank by few marks actually, so I did very well. ಅದಾದಮೇಲಿಂದ ಇಲ್ಲಿ ತನಕ there is no looking back, because ಅದಾದಮೇಲೆ ನಾನು ಇಂಟರ್ನ್ಶಿಪ್ನ ಪ್ಯಾರಿಸಲ್ಲಿ ಮಾಡಿದೆ 3 ತಿಂಗಳು. ಅದಾದ ನಂತರ ಮದುವೆ ಆಯಿತು. ಅಲ್ಲಿಂದ ಒಂದು 13 ವರ್ಷ ನಾನು ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ಗಳಿಗೆ ನಾನು ಎಕ್ಸ್ಪೋರ್ಟ್ ಮತ್ತು ಬೈಯಿಂಗ್ ಆಫೀಸಸ್ಗಳಿಗೆ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. Because ನಮ್ಮದು ಅಂತ ಒಂದು ಬಂಡವಾಳ ಹಾಕಿ ಈ ಥರ ಶುರು ಮಾಡೋದಕ್ಕೆ ನಮಗೆ ಇಬ್ಬರು ಮನೆ ಕಡೆನೂ ಸಪೋರ್ಟ್ ಇರಲಿಲ್ಲ ಪಾಪ, we cannot blame them. So ಇಬ್ಬರು ಮನೆ ಕಡೆಯಿಂದನೂ ನಮಗೆ ಸಪೋರ್ಟ್ ಇಲ್ಲ. ಸೊ ಹಾಗಾಗಿ ಏನೇ ಮಾಡಬೇಕು ಅಂತ ತುಂಬ ರಿಸ್ಕ್ ಫ್ಯಾಕ್ಟರ್ ನಮಗೆ. And my husband, I got married in 2003 to Amit Rao. ನೀವು ನೋಡಿರ್ಬೋದು, ಕೆಲವೊಂದು ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲೆಲ್ಲ ನಟನೆ ಮಾಡಿದ್ದಾರೆ. He's a director and he's an actor, Amit Rao ಅಂತ ಹೇಳಿ. ಸೊ ಅವರು he kept telling me, ಇಲ್ಲ ನಾವು ನಮ್ಮದೇ ಬ್ರ್ಯಾಂಡ್ ಸ್ಟಾರ್ಟ್ ಮಾಡಬೇಕು, ಇಲ್ಲ ನೀನು you are too good at it and you have to give a try, ರಿಸ್ಕಲ್ಲಿ ನಾವು ಸ್ಟಾರ್ಟ್ ಮಾಡೋಣ ಪರವಾಗಿಲ್ಲ ಅಂತ ಹೇಳಿದ್ದಕ್ಕೆ ಫೈನಲಿ 2013ರಲ್ಲಿ ಸ್ಯಾಚುರೇಷನ್ ಲೆವೆಲ್ ನನಗೆ, ನಾನು ಇನ್ಯಾವ ಬ್ರ್ಯಾಂಡ್ಸ್ಗೂ ನಾನು ಕೆಲಸ ಮಾಡೋದಿಲ್ಲ ಸಾಕಾಯಿತು ಅಂತ ಆದಾಗ ನಮ್ಮ ಮಗಳ ಹೆಸರು ಅರುಲಾ ಅಂತ, ಅವಳ ಹೆಸರಲ್ಲಿ we started this boutique Arula by Rashmi Anup Rao ಅಂತ.
ಮೋಸ್ಟ್ಲಿ ಎರಡು ಥಿಂಗ್ಸ್ ತುಂಬಾ ಅಟ್ರಾಕ್ಟ್ ಮಾಡುತ್ತೆ ಮನುಷ್ಯಂಗೆ, ಒಂದು ದುಡ್ಡು, ಒಂದು ಬಟ್ಟೆ. ಮೋಸ್ಟ್ಲಿ ನಿಮಗೆ ಬಟ್ಟೆ ಜಾಸ್ತಿ ಅಟ್ರಾಕ್ಟ್ ಮಾಡ್ತು ಅಂತ ಕಾಣಿಸುತ್ತೆ.
ಹೌದು ಹೌದು, ಖಂಡಿತ. ಎಂಥ ಒಳ್ಳೆ ಮಾತಂದ್ರೆ ನಿಮ್ಮದು, ಎಷ್ಟ್ರ ಮಟ್ಟಿಗೆ ಅಂದರೆ ನಮ್ಮನೇಲಿ ಬಟ್ಟೆ ಅನ್ನೋ ಒಂದು ಮಾತುಕತೆ ಇದೆಯಲ್ಲ, ನೀವು ತುಂಬ ಒಳ್ಳೆ ಮಾತು ಹೇಳಿದ್ರಿ. ದುಡ್ಡು ಆಮೇಲೇನೆ, ಖಂಡಿತ ಹೇಳ್ತೀನಿ. ಕೆಲಸ ಅಂತ ಬಂದಾಗ ನೀವು ಫಸ್ಟ್ ಕೆಲಸ ನೋಡಿದ್ರೆ ನಮಗೆ ದುಡ್ಡು ಆಟೋಮ್ಯಾಟಿಕ್ ಬಂದೇ ಬರುತ್ತೆ. ಸೊ ನಮ್ಮನೇಲಿ ಭಾಷೆನೇ ಕ್ಲೋದಿಂಗ್, ಫ್ಯಾಷನ್. ಯಾಕಂದರೆ ಅವರು ಫ್ಯಾಷನ್ ಡಿಸೈನಿಂಗೇ ಮಾಡಿರೋದು ನನ್ನ ಹಸ್ಬೆಂಡು, ನಾನು ಅವರಿಬ್ಬರು ಕ್ಲಾಸ್ಮೇಟ್ಸ್ ಆಗಿದ್ವಿ. ನಂತರ ನಾವು 2003ಲಿ ಮದುವೆ ಆದ್ವಿ. ಸೊ ಹಾಗಾಗಿ ಅವರು ಕ್ವಾಲಿಟಿ ಡಿಪಾರ್ಟ್ಮೆಂಟಲ್ಲಿ ಇದ್ರು. He was working for Carle International Gokaldas Exports. ನಾನು ಡಿಸೈನ್ ಡಿಪಾರ್ಟ್ಮೆಂಟಲ್ಲಿ ನಾನು Gokaldas Exports, International Clothing House, Export Garments, Tommy Hilfiger, Marks and Spencer, ನಾನೊಂದಷ್ಟು ಕಡೆ ಕೆಲಸ ಮಾಡಿದ್ದೆ. ಸೊ ಏನಾಗ್ತಿತ್ತು, ನಮ್ಮ ಮನೇಲಿ ಭಾಷೆನೇ ಅದಾಗೋಗಿತ್ತು. Fabric, clothing, brand, textile, quality, filament, yarns, finishing, pressing, packing, ಬರೀ ಇದೇನೆ. ಸೊ ನಮ್ಗದು ಏನಂದರೆ it became family to me.
So ನಿಮಗೆ ಬಿಸ್ನೆಸ್ ಯಾವಾಗ ನಿಮಗೆ ಹೊರಗಿಂದ ಅಂತ ಅನ್ಸಲ್ವೋ, ಯಾವಾಗ ನಿಮ್ಮಲ್ಲಿ ಅದಿದೆ ಅಂತ ಅನ್ಸುತ್ತೋ, ನಿಮಗೆ ಶ್ರಮ ಜಾಸ್ತಿ ಹಾಕಬೇಕಾಗೇ ಇಲ್ಲ. Effortlessly you can deliver things. So ನಮಗೆ ಸ್ಟಾರ್ಟ್ ಮಾಡೋಕ್ಕೆ ಇದ್ದಿದ್ದು ಹೆದರಿಕೆ ಒಂದೇ, ಬಂಡವಾಳ ಅನ್ನೋದು ಬಿಟ್ಟರೆ ಬುದ್ಧಿ wise thank God we were very very technically sound, be it my husband or me. So ನನಗೆ ಆಗಲ್ಲ ಅಂದಿದ್ದು ಅವ್ರನ್ನ ಕೇಳಿದಾಗ he can deliver or he can tell me ಏನು ಮಾಡ್ಬೋದು ಅಂತ. ಸೊ ಹಾಗಾಗಿ ನೀವು ಬಟ್ಟೆ ಅನ್ನೋದು ಏನು ಕಾಮನ್ ಅಂತ ಹೇಳಿದ್ರಿ, ಅದಕ್ಕೆ ಇಲ್ಲಿ ತನಕ ಇಷ್ಟು ನಾವು we are able to come ahead ಅಂತ ಅನ್ಸುತ್ತೆ.
ಹಸ್ಬೆಂಡ್ ಕೂಡ ಸೊ ಲವ್ ಆಯ್ತು, ಮದುವೆ ಆದ್ರು.
ಹೌದು. ಹೌದು.
ಸೊ ಅದ್ ಜರ್ನಿಗೂ ಈ ಕಾಸ್ಟ್ಯೂಮ್ ಬಗ್ಗೆ ಇರೋ ಇಂಟ್ರೆಸ್ಟೇ ಕಾರಣ ಆಯ್ತು ಅನ್ಕೋತೀನಿ.
ಹೌದು. ಹೌದು, because our common thing ನಾವು ಕನೆಕ್ಟ್ ಆಗಿದ್ದೆ ಅಲ್ಲಿ ಅಲ್ವಾ. ವಿ can ಅಂದ್ರೆ he also came to fashion designing, ನಾನು fashion designing first year.
ಹೆಂಗೆ ಪರಿಚಯ ಆಗಿದ್ದು ಅನೂಪ್ ಸರ್ ಅವರು?
So we both were classmates ಅಲ್ಲಿ. He also came for designing, ನಾನು designing, apparel designing and fashion technology ಅಂತ 3 ಇಯರ್ಸ್ ಆಫ್ ಕೋರ್ಸ್ ಅದು ಡಿಪ್ಲೊಮಾ. ಅಲ್ಲಿ ನಾನು ಅವರು ಒಂದೇ ಕಾಲೇಜಲ್ಲಿ ಒಂದೇ ಕ್ಲಾಸಲ್ಲಿ we were classmates. So as you said so right that ಇಬ್ರು ಕನೆಕ್ಟ್ ಆಗಿದ್ದು ಬಟ್ಟೆಯಿಂದಾನೆ.